ಶ್ರೀನಿವಾಸಪುರಕ್ಕೆ ಮಾಡಿಕೊಡಿ ಅಂತ ನಮ್ಮ ಇದನ್ನ ಕೇಳಿದ್ದೀನಿ, JP Nadda ಸಾಹೇಬ್ರನ್ನ. ಅದು ಅದೇ ಇದಿತ್ತಾಗ ವಕ್ಫ್ ಬೋರ್ಡ್ದು ಇದಿತ್ತು ಈ ಸತಿ ಸೆಷನ್ಸಲ್ಲಿ. ಸೊ ಆ ಬ್ಯುಸಿಯಲ್ಲಿದ್ದಾಗ ನಾವು ಏನೂ ಮಾಡೋಕ್ಕಾಗಲಿಲ್ಲ ಅದು. ಆಮೇಲೆ ಪಾರ್ಲಿಮೆಂಟಲ್ಲಿ ಇದೊಂದು ರೇಸ್ ಮಾಡಿದ್ದೀನಿ, ಆಯುಷ್ ಆಯುರ್ವೇದಿಕ್ ಹಾಸ್ಪಿಟ್ಲ್ ಕೋಲಾರ ಡಿಸ್ಟ್ರಿಕ್ಟ್ ಒಂದು ಮಾಡಿಕೊಡಿ ಅಂತ ಕೇಳಿದ್ದೀನಿ. ಇವೆರಡೂ ಮತ್ತೆ ಮೋಸ್ಟ್ಲಿ ಅದೇ ಇವೆಲ್ಲ ಇದಾದ ಮೇಲೆ ಇನ್ನು ಸೆಷನ್ ಸ್ಟಾರ್ಟ್ ಆಗೋ ಮುಂಚೆ ಮತ್ತೆ ಒಂದು ಸತಿ ಹೋಗಿ ಒಂದು 2-3 ಸತಿ ಹೋಗಿ ಬಂದ್ರೇ ಇದು ಫಾಲೋ ಅಪ್ ಮಾಡಿದ್ರೇ ಆಗೋದು. ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಇವೆರಡೂ ಕೇಳಿದ್ದೀವಿ. ಮತ್ತು ಖೇಲೋ ಇಂಡಿಯಾಲ್ಲಿ ಸುಮಾರು ಒಂದು 15 ಎಕರೆ ಜಮೀನು ಕೊಡಿ ಅಂತ ಕೇಳಿದ್ದೀವಿ ನಮ್ಮ DC ಆಫೀಸಲ್ಲಿ, ನಮ್ಮ ACಗೆ, ತಹಶೀಲ್ದಾರ್ಗೆ. ಇವತ್ತವರೆಗೂ ಆ 15 ಎಕರೆ ಏನಾದರೂ ಕೊಟ್ಟಿದ್ರೆ ಒಂದು ಪ್ರಪೋಸಲ್ಲು ಇಷ್ಟೊತ್ತಿಗೆ ಖೇಲೋ ಇಂಡಿಯಾಲ್ಲಿ ನಾವು ಆಲ್ರೆಡಿ ಸ್ಪೋರ್ಟ್ಸ್ ಅಥಾರಿಟಿ ಅವ್ರನ್ನ ಕರ್ನಾಟಕ ಸ್ಟೇಟ್ ಯೂತ್ ಆ್ಯಂಡ್ ಸ್ಪೋರ್ಟ್ಸಲ್ಲಿ ಪ್ರಪೋಸಲ್ ರೆಡಿಯಾಗಿದೆ. ಜಮೀನು ಎಲ್ಲಿ ಅಂತ ಕೇಳ್ತಾರೆ, ಯಾಕಂದರೆ ಅಲ್ಲಿ ಮೆನ್ಷನ್ ಮಾಡಬೇಕು. ಸೊ ನಮ್ಮ DC ಅವ್ರನ್ನ, ACನ, ತಹಶೀಲ್ದಾರ್ 3 ಜನನೂ ಕೇಳ್ತಾನೆ ಇದ್ದೀನಿ, ಒಂದು 15 ಎಕರೆ ಒಂದು ಮಾರ್ಕ್ ಮಾಡಿಕೊಡಿ ನಮಗೆ ಅಂತ. ಇದು ಸ್ವಲ್ಪ ಹಾಗೆ ತಳ್ಕೊಂಡೇ ಹೋಗ್ತಾ ಇದ್ದಾರೆ ಇನ್ನು.
ಅಲ್ಲ, ಹಿಂದೆ ಕ್ರಿಕೆಟ್ ಸ್ಟೇಡಿಯಂಗೆ ಒಳಲಿನಲ್ಲಿ ಕೇಳಿದ್ರು, ಒಳಲಿಯಲ್ಲಿ ಅಲ್ಲೇ ಬೇಕಾದಷ್ಟು ಜಾಗ ಇದೆಯಲ್ಲ.
ಸರ್, ಅದು KSCA ಕೊಟ್ಟಿದ್ದಾರಲ್ಲ ಸರ್, ಅದು ಮಾಡ್ತಾ ಇಲ್ಲ ನೋಡಿ ಸರ್. ನೀವು ಒಂದ್ಸತಿ ಹೋಗಿದ್ದೀರ ಅಲ್ಲ, ಅದು KSCA ಕೊಟ್ಟಿರೋದು ಅವ್ರು ಮಾಡ್ತಾ ಇಲ್ಲ ಸರ್ ಅವರು.
ಅದೇ ಅಲ್ಲೇ ಕೇಳಿದ್ದು ಅಲ್ಲ. ಯಾವುದು
ಈಗ ಆಲ್ರೆಡಿ ಕೊಟ್ಟಿದ್ದಾರಲ್ಲ, ಅದು ವಾಪಸ್ ತಗೊಳ್ಳಿ ಸರ್, ಅವ್ರು ಮಾಡ್ತಾ ಇಲ್ಲ.
ಇಲ್ಲ, ತಗೊಂಡಿದ್ದಾರೆ ಅವ್ರು, ಮಾಡಿಲ್ಲ ಸರ್ ಅವರು.
ಮಾಡ್ತಾ ಇದ್ದಾರಲ್ಲ, ಕಾಂಪೌಂಡ್ ಎಲ್ಲ ಹಾಕಿದಾರಲ್ಲ,
KSCA
KSCA sir.
Fencing ಆಗ್ಬಿಟ್ಟಿದ್ದಾರೆ ಅಷ್ಟೇ.
ಕಾಂಪೌಂಡ್ ಎಲ್ಲ ಹಾಕಿದಾರಣ್ಣ ರವಿ ಅಣ್ಣ, ಕಾಂಪೌಂಡ್ ಎಲ್ಲ ಹಾಕಿದ್ದಾರೆ.
ಸರ್, ಅಷ್ಟೇ ಸರ್, ಅವ್ರು ಹೇಳಿದ್ದು ಅವ್ರು
ಅದರ ಪಕ್ಕದ
ಕಾಂಪೌಂಡ್ ಎಲ್ಲ ಹಾಕಿದ್ದಾರೆ, ಅಗ್ರಿಮೆಂಟ್ ಆಗಿಲ್ಲ ಇನ್ನೂ.
ಅದು
ಅವ್ರು ಮಾಡ್ತಾ ಇಲ್ಲ ಸರ್, ಸುಮ್ಮನೆ ಆ ಕಾಂಪೌಂಡ್.
ಅವರು ಆಕ್ಚುಲಿ ಅದು ಇನಾಗ್ರೇಷನ್ ಇಟ್ಕೊಂಡಿದ್ರು.
ಅವರು ಫೆನ್ಸ್ ಮಾಡಿ ಇಟ್ಕೊಂಡಿದ್ದಾರೆ ಅಷ್ಟೇ ಸರ್.
ಅದ್ರ ಪಕ್ಕದಲ್ಲಿ 15 ಎಕರೆ ಕೊಡಿ ಅಂತಿದ್ದಾರೆ ಖೇಲೋ ಇಂಡಿಯಾ
ಎಷ್ಟೋ ಜನ ಕೊಟ್ಟಿದ್ದಾರೆ, ಎಷ್ಟೋ ಜನ ಕೇಳಿರೋ KSC ಅವರು.
ಅವ್ರಿಗೆ. ಮತ್ತೆ 10 ಎಕರೆ ಜಾಸ್ತಿ ಕೊಟ್ಟಿದ್ದಾರೆ. ಹಳೆ DC ಏನಿದ್ರು ಅವರು 10 ಎಕರೆ ಜಾಸ್ತಿ ಕೊಟ್ಟಿದ್ದಾರೆ. ಇನ್ನು ಅಲ್ಲಿ ನಾವು 15 ಎಕರೆ ಕೊಡಿ ಅಂತಿದ್ದಾರೆ. ಯಾಕಂದರೆ ಒಂದು ಕಡೆ ಕ್ರಿಕೆಟ್ ಇದ್ದರೆ ಬೇರೆ ಸ್ಪೋರ್ಟ್ಸು ಅಲ್ಲೇ ಇದ್ದರೆ ಒಂದು ಇಂಟರ್ಲಿಂಕ್ ಆಗುತ್ತೆ, ಮತ್ತು ಸ್ಪೋರ್ಟ್ಸ್ಗೆ ಸ್ವಲ್ಪ ಆದ್ಯತೆ ಜಾಸ್ತಿ ಆಗುತ್ತೆ ಅಂತ. ಖೇಲೋ ಇಂಡಿಯಾನೇ ಬೇರೆ ಕಡೆ ಮತ್ತು KCA ಸ್ಟೇಡಿಯಮ್ಮೇ ಬೇರೆ ಕಡೆ ಇದ್ದರೆ ಚೆನ್ನಾಗಿರಲ್ಲ, ಅದ್ರ ಪಕ್ಕದಲ್ಲೇ ಕೊಡಿ ಅಂತ ಕೇಳಿದ್ದೀವಿ. ಅದನ್ನು ಇನ್ನೂ ಸರ್ವೆ ಮಾಡಿ ಕೊಡ್ತೀವಿ ಕೊಡ್ತೀವಿ ಅಂತಲೇ ಇದ್ದಾರೆ. ಅದನ್ನು ಸ್ವಲ್ಪ ಒತ್ತಡ ಇನ್ನೂ ಜಾಸ್ತಿ ಹಾಕಬೇಕಾಗುತ್ತೆ. ಮಾಧ್ಯಮ ಮಿತ್ರರುಗಳು ನೀವು ಸ್ವಲ್ಪ ಕೇಳಿದ್ರೆ ಒಳ್ಳೆಯದಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಆವತ್ತು ನಾನು ಮತ್ತು PD madam ಮತ್ತು ಅಲ್ಲಿ ಪ್ರೆಸ್ ಅವರು ಮತ್ತು ಪೊಲೀಸ್ ಅವರು ಅಲ್ಲಿ ಬ್ಯಾರಿಕೇಡ್ಸ್ ಹಾಕಿ ಅಂತ ಹೇಳಿದ್ವಿ. ಆಮೇಲೆ ಅಲ್ಲಿ ರೋಡ್ ಹಂಪ್ಸ್ ಮಾಡಬೇಕು ಅಂದರೆ according to National Highway Authority of India ಇದು ರೋಡ್ ಹಂಪ್ಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. It is not in the rules ಅಂತ. ರಂಬಲ್ಸ್ ಹಾಕ್ತೀವಿ ಅಂದಿದ್ದಾರೆ. ಅದು ಸುಮಾರು 3-4 ದಿನ, 4 ದಿನ 5 ದಿನ ಹಿಂದೆ ಇದಾಗಿದ್ದು, ಅದು ಆಗಸ್ಟ್ ಹೊತ್ತಿಗೆ ಈ ಇನ್ಸಿಡೆಂಟ್ ಆಗಿದೆ. ಅದಕ್ಕೆ ಇವಾಗ ತಾನೇ ಮೇಡಮ್ನ, PD ಮೇಡಮ್ನ ಮತ್ತು ನಮ್ಮ ಇದು ROನ ಮಾತಾಡಿದ್ದೀನಿ. ಬ್ಯಾರಿಕೇಡ್ಸ್ ಹಾಕಿ ಸಾಯಂಕಾಲ ಅಷ್ಟೊತ್ತಿಗೆ ಬ್ಯಾರಿಕೇಡ್ಸ್ ಹಾಕಿ ಸ್ವಲ್ಪ ಇದು ಮಾಡಿ ಅಂತ ಹೇಳಿದ್ದೀನಿ. ಮತ್ತು ಪೊಲೀಸ್ ಅವ್ರಿಗೂ ಹೇಳಿದ್ದೀನಿ ಬ್ಯಾರಿಕೇಡ್ಸ್ ಹಾಕಿ ಅಂದರೆ, ಯಾಕೆಂದರೆ ಆ ಸ್ಪೀಡ್ ಏನು ಬರ್ತಾರೋ ಅವರು ಆ ಲೆಫ್ಟ್ ಅಲ್ಲಿ ಅಂದರೆ ರೈಟ್ ತೊಗೊಳಕ್ಕೆ ಹೋದಾಗ ಆಲದ ಮರ ಕಡೆ ತಗೊಳತ್ತಾರೋ ಇಲ್ಲಾಂದರೆ ಬೇತಮಂಗಲ ಕಡೆ ತಗೊಳ್ಳೋದಾಗ ಅದು ಆಕ್ಸಿಡೆಂಟ್ ಆಗಿರೋದು ಇವತ್ತು ಆ ಕಾರ್ದು ಅಂತ ಮಾಹಿತಿ ಬಂದಿದೆ. ಅದಕ್ಕೆ ಬ್ಯಾರಿಕೇಡ್ಸ್ ಹಾಕಿ ಅಂತ ಹೇಳಿದ್ದೀನಿ. ಮತ್ತು ಒಂದು ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಸ್ಟೇಟ್ ಸೆರಿಕಲ್ಚರ್ ಡಿಪಾರ್ಟ್ಮೆಂಟು ಮತ್ತು ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಈ ಮೂರಿಂದ ಇಬ್ಬರ ಕಡೆಯಿಂದನೂ ಒಂದು ಸಿಲ್ಕ್ ಪಾರ್ಕ್ ಮಾಡೋಣ ಅಂತ ಒಂದು ಪ್ರಪೋಸಲ್ ಇದೆ. ಇದು ಆಲ್ರೆಡಿ ಏನು ಒಂದು ಪ್ಲ್ಯಾನ್ ಮಾಡಬೇಕಾಗಿತ್ತು, ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಅವ್ರಿಗೆ ಆಲ್ರೆಡಿ ಸಬ್ಮಿಟ್ ಮಾಡಿದ್ದಾರೆ. ನಾಳೆ ನಾಡಿದ್ದು ಒಂದು ಮೀಟಿಂಗ್ ತೊಗೊಬೇಕು ನನ್ನ ಜೊತೆ ಅಂತ ಹೇಳಿದ್ದಾರೆ. ಏನು ಕುಕೂನಿಂದ ಇದೆಯೋ ಅಂದರೆ ಗೂಡಿಂದ ಇದೆಯೋ ಫೈನಲ್ ಪ್ರಾಡಕ್ಟ್ವರೆಗೂ ಇಲ್ಲೇ ಮಾಡಬೇಕು ಕೋಲಾರ ಜಿಲ್ಲೆಯಲ್ಲಿ ಅಂತ ಒಂದು ಪ್ರಪೋಸಲ್ ಕೊಟ್ಟಿದ್ದೀನಿ. ಅದಕ್ಕೆ ಎಲ್ಲ ಪ್ಲ್ಯಾನ್ ರೆಡಿ ಆಗಿದೆ. ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಅವ್ರ ಜೊತೆ ಮೋಸ್ಟ್ಲಿ ಇನ್ನೊಂದು 2-3 ದಿನದಲ್ಲಿ ಮೀಟಿಂಗ್ ಆಗುತ್ತೆ. ಏನಾದರೂ ಬಂದರೆ ರೈತರಿಗೆ ಮತ್ತು ಇಲ್ಲಿರೋ ಲೋಕಲೈಟ್ಸ್ ನಮ್ಮ ಇವ್ರಿಗೆ ಭಾಳ ಉಪಯೋಗ ಆಗುತ್ತೆ. ಯಾಕೆಂದರೆ ಕುಕೂನ್ ಏನು ಇವಾಗ ಮಾರ್ಕೆಟಲ್ಲಿ ಹೋಗ್ತಾ ಇದೆಯೋ ಅಲ್ಲಿ ಅದನ್ನು ಇಲ್ಲೇ ಇದು ಮಾಡಿ ವೀವಿಂಗ್ ಮಾಡಿ ಫೈನಲ್ ಪ್ರಾಡಕ್ಟ್ ಸಿಲ್ಕೆ ಇಲ್ಲಿಗೆ ಬರಬೇಕು ಅಂದರೆ ಫೈನಲ್ ಸೀರೆನೇ ಆಚೆ ಬರಬೇಕು ಅಂತ ಇಂಥ ಒಂದು ಇದು ಮಾಡಿದ್ದೀವಿ. ಅದನ್ನು ಪ್ರಪೋಸಲ್ಲು ಮತ್ತು ಜಾಗ ಸ್ವಲ್ಪ ನಮ್ಮ ಇದಿದೆಯಲ್ಲ ಇದು ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ದು, ಸೊ ಅಲ್ಲೇ ಮಾಡಬೇಕು ಅಂತ ಒಂದು ಇದಿದೆ.
ಸಿಲ್ಕ್ ಪಾರ್ಕ್ ಮಾಡೋದು.
ಸಿಲ್ಕ್ ಪಾರ್ಕ್
ಎಲ್ಲಿ ಸರ್ ಜಾಗ?
ಎಕ್ಸ್ಟೆನ್ಷನ್.
ನಮ್ಮದು ಇಲ್ಲ ಇಲ್ಲ ಅಣ್ಣ, ಕೋಲಾರ ಟೌನ್ ಅಲ್ಲ ಅಣ್ಣ, ಕ್ಯಾಲ್ನೂರಲ್ಲಿ, ಕ್ಯಾಲ್ನೂರು. ಅದೊಂದು ಪ್ರಪೋಸಲ್ ಇಟ್ಕೊಂಡಿದ್ದೀವಿ ಅಷ್ಟೇ. ಅದನ್ನು ನಾವು ಪ್ಲ್ಯಾನ್ ರೆಡಿ ಆದಮೇಲೆ ನಮ್ಮ ಸೆರಿಕಲ್ಚರ್ ಮಿನಿಸ್ಟ್ರ್ ಹತ್ರ, ಸ್ಟೇಟ್ ಸೆರಿಕಲ್ಚರ್ ಮಿನಿಸ್ಟ್ರು, ನಮ್ಮ ಉಸ್ತುವಾರಿ ಮಿನಿಸ್ಟ್ರುಗಳನ್ನ ಮಾತಾಡಿ ಇದು ಮಾಡಬೇಕು, ಫೈನಲ್ ಆಗುತ್ತೆ. ಯಾಕಂದರೆ ಅಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇದೆ, ಡಿಪಾರ್ಟ್ಮೆಂಟ್ದೇ ಇದೆ. ಇನ್ನೊಂದು ಅಕ್ವೈರ್ ಮಾಡ್ಕೊಳ್ಳೋ ಬದಲು ಅಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಪ್ರಪೋಸಲ್ ಕೊಟ್ಟರು ನಮ್ಮ ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು. ಸೊ ಅದೊಂದು ಪ್ರಪೋಸಲ್ ಇದೆ. ಇದು ಮಾಡಿ ಒಂದು 6 ತಿಂಗಳಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಕಾಮಸಮುದ್ರ ಒಂದು ಮಾತ್ರ ಸ್ವಲ್ಪ ಬೇಗ ಆಗುತ್ತೆ, ಯಾಕಂದರೆ ಆಲ್ರೆಡಿ ಸ್ಯಾಂಕ್ಷನ್ ಆಗಿ ಬಂದುಬಿಟ್ಟಿದೆ. ಆ ಲ್ಯಾಂಡ್ ಅಕ್ವೈರ್ ಒಂದು ಮಾಡಬೇಕು, 1 ಏಕರ್. ಅದು ಪ್ರಪೋಸಲ್ ಎಲ್ಲ ಕೊಟ್ಟಿದ್ದಾರೆ. AEE PWD ಅವರೆಲ್ಲ ಪ್ರಪೋಸಲ್ ಎಲ್ಲ ಮಾಡಿ ಕಳಿಸಿದ್ದಾರೆ. ಆಮೇಲೆ ಇದು ಏನು ಮಾಡಬೇಕು ಅಂದ್ಕೊಳ್ಳಿ ಅಂದರೆ ರೋಡ್ದು ಹೊಸಕೋಟೆಯಿಂದ ನಂಗ್ಲಿ ಬಾರ್ಡರ್ವರೆಗೂ 6 ಲೇನ್ ಮಾಡಬೇಕು ಅಂತ ಏನೋ ಒಂದು ಪ್ರಪೋಸಲ್ ಇತ್ತು, ಅದು ಹಂಗೆ ಪೆಂಡಿಂಗ್ ಇತ್ತು.
ಗಡ್ಕರಿ ಸಾಹೇಬನ್ನ ಮಾತಾಡಿ ಅವ್ರೇನು ಹೇಳಿದ್ರಂದರೆ, STRR ಆದಮೇಲೆ ಇದು ರೋಡೆಲ್ಲ ಕಡಿಮೆ ಆಗುತ್ತೆ ನಿಮಗೆ ಟ್ರಾಫಿಕ್ಕು, ಅದಕ್ಕೇನು ಮಾಡೋಕ್ಕೆ ಆಗಲ್ಲ ಅಂತ. ಬಟ್ ನಾನೇನು ಹೇಳಿದೆ ಅಂದರೆ, ಪ್ರತಿದಿನ ಸುಮಾರು ಒಂದು 10 ಆದರೂ ಆಕ್ಸಿಡೆಂಟ್ ಆಗುತ್ತೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಅದರಲ್ಲಿ ಒಂದು 5-6 ಜನ ಆದರೂ ಮೃತಪಡ್ತಾರೆ. ಆಮೇಲೆ the density of traffic ಜಾಸ್ತಿ ಆಗಿದೆ. ನೀವು ಹೇಳ್ದಂಗೆ ಇಷ್ಟು ಕಡಿಮೆ ಅಂತೂ ಆಗಲ್ಲ STRR. ಆಮೇಲೆ ಸುಮಾರು ಇನ್ನೂ 2 ವರ್ಷ ಆಗಬೇಕು STRR complete ಆಗೋಕ್ಕೆ ತಮಿಳ್ನಾಡು ಮತ್ತು ಆಂಧ್ರ ಅಲ್ಲಿ. ಆವಾಗವರೆಗೂ ನಾವು ನಮ್ಮ ಜನ ಆಕ್ಸಿಡೆಂಟ್ ಆಗ್ತಾನೆ ಇರ್ತಾರೆ. ಅದಕ್ಕೆ ದಯವಿಟ್ಟು ಇದನ್ನು ಸ್ಯಾಂಕ್ಷನ್ ಮಾಡಿ ಅಂತ ಹೇಳಿದ್ದಕ್ಕೆ ಅದರಲ್ಲೂ ಸ್ವಲ್ಪ ಹಿಂದೆ ಇಟ್ಟು ನೋಡಿದ್ರು, ಬಟ್ ಸ್ವಲ್ಪ ಗಲಾಟೆ ಮಾಡಿದ್ದಕ್ಕೆ ಅದು ಸ್ಯಾಂಕ್ಷನ್ ಆಗಿ ಬಂದಿದೆ. ಸುಮಾರು ಏನು ಟೆಂಡರ್, ಏನು ಗ್ಲೋಬಲ್ ಟೆಂಡರ್ ಕರಿಬೇಕು, ಸುಮಾರು ಒಂದು 3ರಿಂದ 4 ತಿಂಗಳಾಗುತ್ತೆ. ಅದು ಪ್ರಪೋಸಲ್ ಎಲ್ಲ ಹೋಗಿ ನನಗೆ ತಿಳಿದ ಮಟ್ಟಿಗೆ ಜನವರಿಯಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ.
ಎಷ್ಟು ಹಣ ಸರ್?
2,400 ಕೋಟಿ ಅಪ್ರಾಕ್ಸಿಮೇಟ್, ಯಾಕೆಂದರೆ ಅಪ್ರೂವಲ್ ಆಗಿದೆ ಅಪ್ರಾಕ್ಸಿಮೇಟ್ 2400.
ಅಪ್ರೂವಲ್ ಆಗಿದೆ ಎಲ್ಲ.